Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲೆಕ್ಷನ್ ಬರ್ತಾಯಿದೆ. ಸೋಮವಾರ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಬರ್ತಾಯಿದೆ. ಶಿಕ್ಷಕರದ್ದು ತಾವೆಲ್ಲ ನಮ್ಮ BJP candidate ಮತ್ತು ನಮ್ಮ JDS candidate YN Narayanaswamy ಅವರಿಗೆ ವೋಟ್ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. Because ಯಾಕೆಂತಂದರೆ ಯಾವುದೋ ನಾವು ದೂರದ ಊರದ ಕ್ಯಾಂಡಿಡೇಟ್ನ ವೋಟ್ ಮಾಡಿ ಗೆಲ್ಸ್ಕೊಳ್ಳೋಕ್ಕಿಂತ ನಮ್ಮ ನಿಯರ್ ಬೈ ನಮ್ಮ KOLAR ಜಿಲ್ಲೆದವ್ರನ್ನ ಗೆಲ್ಸ್ಕೊಂಡ್ರೆ ನಮ್ಮ ಏನು ಒಂದು ಸಮಸ್ಯೆಗಳಿಗೆ ಧ್ವನಿ ಎತ್ತುವ ಮುಖಾಂತರವಾಗಿ ನಾವು ಮಾಡ್ಬೋದು. ಸೊ ಮೋರೋವರ್ ನಾನು ಇದ್ದೇ ಇರ್ತೀನಿ, ಆಯಿತಾ? ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ. ಸೊ ದಯವಿಟ್ಟು ಈ ವ್ಯಕ್ತಿನ ಗೆಲ್ಸ್ಕೊಡ್ಬೇಕಂತ ತಮ್ಮಲ್ಲಿ ಒಬ್ಬ ಶಾಸಕರಾಗಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಯಾಕಂದ್ರೆ ನಮ್ಮ ತಾಲೂಕಿಂದ ಯಥೇಚ್ಛವಾಗಿ ಓಟ್ ಕೊಡೋದು ನಮ್ಮ ಧರ್ಮ ಆಗಿದೆ, ನಮ್ಮ ಕರ್ತವ್ಯ ಆಗಿದೆ. ಸೊ ಅದರಿಂದ ತಾವುಗಳೆಲ್ಲ ಮನಸ್ಸು ಮಾಡಿ ಆಗ್ನೇಯ ಕ್ಷೇತ್ರದ ಈ ಒಂದು ಅಭ್ಯರ್ಥಿಯನ್ನು ಗೆಲ್ಸ್ಕೊಡ್ಬೇಕಂತ ನಿಮ್ಮ ಸ್ಕೂಲ್ಗೆ ಬಂದು ಓಟ್ ಕೇಳ್ತಾ ಇದ್ದೀನಿ. ದಯವಿಟ್ಟು ಯಾರೂ ಮಿಸ್ ಮಾಡಬೇಡಿ. ಹಾಂ, ಪ್ಲೀಸ್. ಹಾಂ, thank you. ಹಾಂ, thank you. ಬೇಡ, ಸ್ಪೆಷಲ್ ಬರ್ತಾರೆ.
ಫೋಟೋ ತಗೋ.
So thank you sir. ಬನ್ನಿ ಬನ್ನಿ, ಜಾನ ಜಾನ.
ಬಿಡು ಬಿಡು ಸರ್, ಬನ್ನಿ ಬನ್ನಿ.
ಬನ್ನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.